Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು WorkFromHome job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ಮ ನೋಡಿ. ಮತ್ತು ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಮತ್ತು ಎಲಿಜಿಬಲ್ ಇದ್ದರೆ ವಿ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ, ಜಸ್ಟ್ ಜಾಬ್ಗೆ ಅಪ್ಲೈ ಮಾಡಿದರೆ ಖಂಡಿತ ಯಾರಿಗೂ ಜಾಬ್ ಸಿಗಲ್ಲ. ಅದು ತಕ್ಕನಾಗಿರೋ ರಿಕ್ವೈರ್ಮೆಂಟ್ ಇರಬೇಕು. ಇವನ್ ಎಷ್ಟೊಂದು ಜನಕ್ಕೆ ಟೆಸ್ಟ್ ಕೂಡ ಬಂದಿದೆ ಅಂತ ಎಲ್ಲ ಕಮೆಂಟಲ್ಲಿ ತಿಳಿಸಿದ್ದಾರೆ. ಸೊ ಅವ್ರಿಗೆ ಟೆಸ್ಟ್ ಬಂದಿದೆ, ನಿಮಗೆ ಟೆಸ್ಟ್ ಬಂದಿಲ್ಲ ಅಂತ ಅಂದರೆ ಅಲ್ಲೇ ಡಿಫ್ರೆನ್ಸ್ ಕಂಡಿಟ್ಕೊಳ್ಳಿ, ಅವು ಸ್ಕಿಲ್ಸ್ ಇಲ್ಲ ಅಂತ. ಮತ್ತು ನಿಮ್ಮ ರೆಸ್ಯೂಮೆನೂ ಚೆನ್ನಾಗಿ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಆಮೇಲೆ ಆ ಥರ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ ಏನೋ ಝೀರೋ ರುಪೀಸ್, ಒನ್ ರುಪೀಸ್ ಕೇಳಿದ್ರು ಯಾರಿಗೂ ಕೊಡಬೇಡಿ. ಸೊ ಇದು ಎಲ್ಲ recruitment process free of cost ಇರುತ್ತೆ. So be aware of scammers ಅಂತ ಹೇಳ್ಬಿಟ್ಟು ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ತಿಳ್ಕೊಳ್ಳೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು Amazon ಅವರವರು ಅಸೋಸಿಯೇಟ್ ರಿಟೇಲ್ ಪ್ರೊಸೆಸ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಫುಲ್ ಟೈಮ್ ಕೂಡ ಹೌದು. ಇಲ್ಲಿ ಯಾವುದೇ ರೀತಿ ಅಂದರೆ ನಿಮ್ಮದು ಟ್ವೆಲ್ ಮಂತ್ಸ್ ಆದಮೇಲೆ ತೆಗ್ದಾಕೋ ರೀತಿ ಇಲ್ಲ, ಇದು ಫುಲ್ ಟೈಮ್ ಆಗಿರುತ್ತೆ. ಸೊ ಇಲ್ಲಿ in this role you will be responsible to monitor and ensure the accuracy of the pricing analytics ಅಂತೆ operation team through audits and process improvement activities ಅಂತ. ಅಂದರೆ ಪ್ರೈಸ್ ಎಲ್ಲ ಕರೆಕ್ಟಾಗಿದೆಯಾ ಅಂದರೆ ಈಗ ಪ್ರಾಡಕ್ಟ್ಗೆ ಡಿಸ್ಕೌಂಟ್ ಆದಮೇಲೆ ಅಷ್ಟು ಪ್ರೈಸ್ಗಳನ್ನ ಹಾಕಿರ್ತಾರೆ ಅವರು ಅಲ್ವಾ? ಸೊ ಅದೆಲ್ಲ ಕರೆಕ್ಟಾಗಿ ಇದೆಯಾ? ಮತ್ತು ಆಡಿಟರ್ಸ್ ಕೂಡ, ಆಡಿಟರ್ಸ್ ಬಂದಾಗ ನಾವು ಅದು ಆಡಿಟ್ ಪರ್ಪಸ್ಗೋಸ್ಕರ ಎಲ್ಲ ಡಾಕ್ಯುಮೆಂಟ್ ಮಾಡಿ ಇಟ್ಟಿರಬೇಕು. ಇನಿಷಿಯಲ್ ಪ್ರೈಸ್ ಎಷ್ಟು, ನಿಮ್ಮ ಡಿಸ್ಕೌಂಟ್ ಎಷ್ಟು, ಆಮೇಲೆ ಕಾರ್ಡ್ ಎಲ್ಲ ಹಾಕಿದ್ರೆ ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಜಾಸ್ತಿ ಆಗುತ್ತಲ್ಲ. ಸೊ ಅದೆಲ್ಲ ನೋಡಿಕೊಂಡು ನಾವು ಅಪ್ಡೇಟ್ ಮಾಡಿರಬೇಕಾಗಿರುತ್ತೆ. Job will involve auditing operations team and system outputs ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ you will be responsible to audit, track and maintain the quality metrics of assigned process ಅಂತಂದರೆ ಆಡಿಟಿಂಗ್ ಕೂಡ ಮಾಡಬೇಕಾಗಿರುತ್ತೆ ಇಲ್ಲಿ. The individual will interact with the business automation and technology team to drive operational and system improvement ಅಂತಂದರೆ ಏನಾದ್ರು ಇಂಪ್ರೂವ್ಮೆಂಟ್ ಇದ್ದರೆ ಈ ಎಲ್ಲ ಟೀಮ್ ಜೊತೆನೂ ಮಾತಾಡಬೇಕಾಗಿರುತ್ತೆ ನಾವು. The successful candidate should have ability to work at all level within the eye of detail to achieve process goal ಅಂತಂದರೆ ಯಾರು ಸೆಲೆಕ್ಟ್ ಆಗಿರ್ತಾರೆ ಈ ಜಾಬ್ಗೆ ತುಂಬ ಅಕ್ಯುರೇಟಾಗಿ ವರ್ಕ್ ಮಾಡಬೇಕಾಗಿರುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಬೇಸಿಕ್ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು ಮತ್ತು ಇಂಗ್ಲೀಷ್ ಮಾತಾಡೋಕ್ಕೆ ಬರೆಯೋಕ್ಕೆ ಎಲ್ಲ ಬರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಮೈಕ್ರೋಸಾಫ್ಟ್ ಆಫೀಸ್ ಪ್ರಾಡಕ್ಟ್ಸ್ ಬಗ್ಗೆ ನಾಲೆಜ್ ಇರಬೇಕು ಅಂತಂದರೆ ಔಟ್ಲುಕ್, ಟೀಮ್ಸು ಅದ್ರ ಬಗ್ಗೆ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಎಕ್ಸೆಲಲ್ಲಿ ಅಡ್ವಾನ್ಸ್ ಲೆವೆಲ್ವರೆಗೂ ನಾಲೆಜ್ ಮ್ಯಾಂಡೇಟರಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಈ ಜಾಬಲ್ಲಿ. ಸೊ ಈಗ ಯಾವುದೇ ಡಿಗ್ರಿ ಮಾಡಿರೋರು ಕೂಡ ಅಪ್ಲೈ ಮಾಡ್ಬೋದು. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ನಾನು ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಕೂಡ ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇರೋರು ನೋಡ್ಕೊಂಡು ಅಪ್ಲೈ ಮಾಡಿ. ಈಗ ಮುಂದಿನ ಜಾಬ್ ಹೋಗೋಣ.
ಇನ್ನು ಫಸ್ಟ್ ಕಂಪ್ನಿ ಬಂದುಬಿಟ್ಟು ನಮಗೆಲ್ಲ ಗೊತ್ತಿರೋಂಗೆ Amazon ಅವ್ರದ್ದು. ನಾನು ಲಿಂಕ್ನ ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನಿಮ್ಗೆ ಯಾರನ್ನಾರು ಅಪ್ಲೈ ಮಾಡೋಕ್ಕೆ ಬರಲಿಲ್ಲ ಅಂದರೆ ನೋಡ್ಕೊಂಡು ಅಪ್ಲೈ ಮಾಡಿ. ಇದು ನೋಡಿ, ಜಾಬ್ ಬಂದ್ಬಿಟ್ಟು ವರ್ಚುವಲ್ ಅಂತಂದರೆ WorkFromHome opening ಇರುತ್ತೆ. ಇದು ಫ್ರೆಷರ್ಸ್ ಹೈಯರ್ ಮಾಡ್ತಾ ಇರೋದು. ಇಲ್ಲಿ ಬೇಕಾದ್ರೆ ನೀವು ರಿಕ್ವೈರ್ಮೆಂಟ್ ನೋಡ್ಕೋಬೋದು. ಅದಾದಮೇಲೆ ಇಲ್ಲಿ ಅಪ್ಲೈ now ಅಂತ ಕೊಡೋಣ. ಅಪ್ಲೈ now ಅಂತ ಕೊಟ್ಟಾದ್ಮೇಲೆ ಇಲ್ಲಿ ಇಲ್ಲಿ ನಾವು ಆಲ್ರೆಡಿ ಯೂಸರ್ ಆಗಿದ್ದರೆ ನಾವು ಲಾಗಿನ್ ಆಗಬೇಕು, ಇಲ್ಲ ಅಂತಂದರೆ ಫಸ್ಟ್ ಟೈಮ್ ಯೂಸರ್ ಆಗಿದ್ದರೆ ರಿಜಿಸ್ಟರ್ ಆಗಬೇಕು. ಲಾಗಿನ್ ವಿತ್ ಗೂಗಲ್ ಕೊಡೋಣ. ಇಲ್ಲಿ ನೋಡಿ, ಇಲ್ಲಿ "Do have a bachelor's degree?" ಅಂತ ಕೇಳ್ತಿದ್ದಾರೆ. ಇಲ್ಲಿ ಎಸ್ ಅಂತ ಹಾಕೊಳ್ಳೋಣ. "Do you speak fluently English?" ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳೋಣ. ಮತ್ತು ಇಲ್ಲಿ "Do you have experience with Microsoft Office product?" ಅಂತ ಕೇಳ್ತಿದ್ದಾರೆ. ಅಂದರೆ ನಾಲೆಜ್ ಇದೆ ಸಾಕು, ಲೈಕ್ ಎಸ್ ಅಂತ ಹಾಕೊಳ್ಳಿ. ಮತ್ತು ಎಕ್ಸ್ Excel ಅಡ್ವಾನ್ಸ್ ಲೆವೆಲ್ ಬರುತ್ತಾ ಅಂತ ಕೇಳಿದ್ದಾರೆ. ಎಸ್ ಅಂತ ಹಾಕೊಂಡು ಕಂಟಿನ್ಯೂ ಕೊಡೋಣ ಇಲ್ಲಿ. ನೆಕ್ಸ್ಟು ಇಲ್ಲಿ ನೀವು ಫಸ್ಟ್ ಟೈಮ್ ಯೂಸರ್ ಆಗಿದ್ರೆ ಕನೆಕ್ಟ್ ಇನ್ಫಾರ್ಮೇಷನ್ ಎಲ್ಲ ನೀವು ಫಿಲ್ ಮಾಡಬೇಕಾಗುತ್ತೆ. ಸೊ ನಾನು ಆಲ್ರೆಡಿ ನನ್ನ ಅಪ್ಲಿಕೇಶನ್ ಇರೋದ್ರಿಂದ ಇದು ಆಟೋಮೆಟಿಕ್ಕಾಗಿ ತಗೊಂಡಿದೆ. ಅಷ್ಟು ಬೇಸಿಕ್ ಕ್ವಶನ್ ಕೇಳಿದ್ದಾರೆ. ಅದಾದಮೇಲೆ ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೂಡ ಕೊಡೋಣ. ಸೊ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ. ನಮ್ಮದೇನೇ ಶಾರ್ಟ್ ಲಿಸ್ಟ್ ಆದರೆ ರೆಸ್ಯೂಮೆ Amazon ಕಡೆಯಿಂದ ಲೈಕ್ ಇಮಿಡಿಯೇಟಾಗಿ ರೆಸ್ಪಾನ್ಸ್ ಕೂಡ ಬರುತ್ತೆ. ನಾವೇನು ಶಾರ್ಟ್ ಲಿಸ್ಟ್ ಆದರೆ ಟೆಸ್ಟ್ ಕೂಡ ಬರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ. ಈಗ ಮುಂದಿನ ಜಾಬ್ಗೆ ಹೋಗೋಣ. ಸೊ ಸೆಕೆಂಡ್ ಜಾಬ್ ಬಂದ್ಬಿಟ್ಟು ಫಾಫ್ ಅಂತ ಕಂಪ್ನಿ ಹೇಳ್ಬಿಟ್ಟು, ಇದು ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ರೋಲ್ಗೆ ಹೈಯರ್ ಮಾಡ್ತಿರೋದು. ಇದನ್ನು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ, ಫುಲ್ ಟೈಮ್ ಆಗಿರುತ್ತೆ. ಸೊ ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದ್ರೆ, "An executive assistant, you will be the backbone of the future personal assistant service" ಅಂತೆ. Like transferring transforming how people delegate their daily chores. It's hands-on operational role where you all solve real life problem for real people every day ಅಂತೆ. ಸೊ ಇದೊಂದು ರಿಯಲ್ ಪ್ರಾಬ್ಲಮ್ ಅಂತಂದರೆ ಈಗ ಇನ್ ಕಸ್ಟಮರ್ಸ್ ಜೊತೆ ಇಂಟರಾಕ್ಟ್ ಮಾಡೋ ಜಾಬ್ ಆಗಿರುತ್ತೆ. ಸೊ ಇಲ್ಲಿ ನೀವು coordinate service booking appointment and follow-ups ಅಂತಂದರೆ ಅಪಾಯಿಂಟ್ಮೆಂಟ್ಗಳನ್ನೆಲ್ಲ ಬುಕ್ ಮಾಡೋದು. ಈಗ ಡಾಕ್ಟರ್ ಕನ್ಸಲ್ಟೇಷನ್ ತೊಗೋತಿರ್ತಾರೆ ಅಂದ್ಕೊಳ್ಳಿ ಬಿಗ್ ಬಿಗ್ ಹಾಸ್ಪಿಟಲಲ್ಲೆಲ್ಲ. ಸೊ ಅದು ಬುಕ್ ಮಾಡೋದೆಲ್ಲ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಮತ್ತು calling customer care teams and vendor on the behalf of the user. ಅಕಸ್ಮಾತ್ ಇವಾಗ ನಾವು ಅದಕ್ಕೂ ಥರ್ಡ್ ಪಾರ್ಟಿ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಹಾಸ್ಪಿಟಲ್ಗೆ ನಾವು ಥರ್ಡ್ ಪಾರ್ಟಿಯಾಗಿ ಸರ್ವ್ ಮಾಡ್ತಾ ಇರ್ತೀವಿ, ಓಕೆನಾ? ಸೊ ಅವಾಗ ನಾವು ಕಸ್ಟಮರ್ ನಮಗೆ ಕಾಲ್ ಮಾಡ್ತಾರೆ, ಈಗ ಈ ಟೈಮಲ್ಲಿ ಡಾಕ್ಟರ್ ಇರ್ತಾರ ಅಂತ. ನಾವು ಆಫೀಸ್ ಮ್ಯಾನೇಜ್ಮೆಂಟ್ ಕಾಲ್ ಮಾಡಿ ತಿಳ್ಕೊಬೇಕಾಗಿರುತ್ತೆ. ಮತ್ತು ಇಲ್ಲಿ placing order, making comparison and chasing down the answers. So only medical ಅಲ್ಲ, ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಈಗ ಫ್ಲಿಪ್ಕಾರ್ಟ್ಗಳಾಗಿರ್ಬೋದು, Amazon, ಆ ಥರ ಒಂದು ಇ ಕಾಮರ್ಸ್ ಕೂಡ ಆಗಿರುತ್ತೆ. ಮತ್ತು taking ownership of each task end to end by execute and resolving ಅಂತಂದರೆ ಏನಾದ್ರು ಇಶ್ಯೂ ಬಂದರೆ ಅದನ್ನೆಲ್ಲ ಓನರ್ಶಿಪ್ ತೊಗೊಂಡು ನಾವು ರಿಸಾಲ್ವ್ ಕೂಡ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಇನ್ನು ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ಸ್ಟ್ರಾಂಗ್ ವರ್ಬಲ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕಂತೆ. So can talk people to get thing done ಅಂತಂದರೆ ಪೀಪಲ್ ಜೊತೆ ಮಾತಾಡಿಕೊಂಡು ಅವ್ರಿಗೆ ಏನು ಕ್ವಶನ್ ಕೇಳ್ತಾರೆ ಅದಕ್ಕೆ ಆನ್ಸರ್ ಮಾಡೋಕ್ಕೆ ರೆಡಿ ಇರಬೇಕು. ಮತ್ತು ಹೈ ಸಿನ್ಸಿಯಾರಿಟಿ ಇರಬೇಕು, ಫಾಲೋ ಅಪ್ ಆ್ಯಂಡ್ ಟಾಸ್ಕ್ಸು ಮತ್ತು ಟೈಮ್ ಲೈನ್ಸ್ ಬಗ್ಗೆ, ಡೆಡ್ ಲೈನ್ಸು ಅದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ adjust experience in the field like hospitality is also helpful ಅಂತಂದರೆ ನಿಮ್ಗೆ ಏನಾರ ಹಾಸ್ಪಿಟಾಲಿಟಿ ಏನು ಎಕ್ಸ್ಪೀರಿಯನ್ಸ್ ಇದ್ದರೆ benefited, but less than two years of work experience ಇರಬೇಕು. ಝೀರೋ ಟು ಟೂ ಇಯರ್ ಇರೋರು ಅಪ್ಲೈ ಮಾಡ್ಬೋದು, ಆಫ್ಟರ್ ಟೂ ಇಯರ್ಸ್ ಇರೋರು ಅಪ್ಲೈ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. Looking for the fresh graduate with high energy and willing to learn and grow. So ಆ್ಯಕ್ಚುಲಾಗಿ ಇವ್ರು ನೋಡ್ತಾ ಇರೋದು ಫ್ರೆಶ್ ಗ್ರ್ಯಾಜುಯೇಟು, ಅಕಸ್ಮಾತ್ ಅಪ್ ಟು ಟೂ ಇಯರ್ಸ್ ಇದ್ದರೂ ಅಕ್ಸೆಪ್ಟ್ ಮಾಡ್ಕೋತೀವಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಫುಲ್ ಟೈಮ್ ಆಗಿರುತ್ತೆ, ರಿಮೋಟ್ ಪೊಸಿಷನ್ ಕೂಡ ಹೌದು. ಇಲ್ಲಿ ಪ್ರೊಬೇಷನರಿ ಪೀರಿಯಡ್ ಬಂದ್ಬಿಟ್ಟು ಒನ್ ವೀಕ್ ಇರುತ್ತೆ, ಒನ್ ವೀಕ್ ಟ್ರೈನಿಂಗ್ ಇರುತ್ತೆ ನಮಗೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ತರ್ಟಿ ಕೆ ಫಿಕ್ಸ್ಡ್ ಇರುತ್ತೆ. ಇಲ್ಲಿ ಫೈವ್ ಕೆ ಪರ್ಫಾರ್ಮೆನ್ಸ್ ಬೋನಸ್ ಇರುತ್ತೆ, ಅಂದರೆ ಟೋಟಲ್ ತರ್ಟಿ ಫೈವ್ ಕೆ ಅಂದರೆ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಬೋನಸ್ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಸಿಕ್ಸ್ ಡೇಸ್ ಎ ವೀಕ್ ಇರುತ್ತೆ, ಒನ್ ಡೇ ಅಷ್ಟೇ ಆಫ್ ಇರುತ್ತೆ ಮತ್ತು ಸಿಕ್ಸ್ಟಿ ಅವರ್ಸ್ ಪರ್ ವೀಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡೋದಾದರೆ ಆಗಸ್ಟ್ ತರ್ಟಿ ಫಸ್ಟ್ ಒಳಗಡೆ ಜಾಯ್ನ್ ಆಗ್ತೀವಿ ಅನ್ನೋರು ಅಪ್ಲೈ ಮಾಡಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಪ್ರೊಸೆಸ್ ಬಂದ್ಬಿಟ್ಟು ಟೂ ಅವರ್ಸ್ ಅಸೆಸ್ಮೆಂಟ್ ಇರುತ್ತೆ ಮತ್ತು ತರ್ಟಿ ಮಿನಿಟ್ಸ್ ಇಂಟರ್ವ್ಯೂ ಇರುತ್ತೆ. ಅಂದರೆ ನಮ್ಮದೇನೋ ಅಪ್ಲಿಕೇಶನ್ ಶಾರ್ಟ್ ಲಿಸ್ಟ್ ಆದರೆ ಅಸೆಸ್ಮೆಂಟ್ ಕೂಡ ಬರುತ್ತೆ ಇವ್ರ ಕಡೆಯಿಂದ. ಸೊ ಅಸೆಸ್ಮೆಂಟ್ ತೊಗೊಂಡು ಆದಮೇಲೆ ಅದ್ರಲ್ಲಿ ಶಾರ್ಟ್ ಲಿಸ್ಟ್ ಆದರೆ, ಅಂದರೆ ಅಸೆಸ್ಮೆಂಟ್ ಕ್ಲಿಯರ್ ಆದರೆ ಇಷ್ಟು ಕಟ್ ಆಫ್ ಅಂತ ಇಟ್ಕೊಂಡಿರ್ತಾರೆ ಇಲ್ಲಿ, ಅಷ್ಟು ಏನಾದ್ರು ನಾವು ಕ್ಲಿಯರ್ ಮಾಡಿದ್ರೆ ನೆಕ್ಸ್ಟ್ ಇಂಟರ್ವ್ಯೂ ಕಾಲ್ ಮಾಡ್ತಾರೆ. ಅದು ತರ್ಟಿ ಮಿನಿಟ್ಸ್ ಇರುತ್ತೆ. People who clear this go through one week training ಅಂತೆ, after which the final result ಅಂತೆ. That one week training period for above eighty percent people will clear the training ಅಂತ. ಅಂದರೆ ಇದಾದಮೇಲೆ ಒನ್ ವೀಕ್ ಟ್ರೈನಿಂಗ್ ಕೂಡ ಇರುತ್ತೆ. ಆ ಟ್ರೈನಿಂಗಲ್ಲಿ ಪಾಸ್ ಆದವ್ರಿಗಷ್ಟೇ ಕನ್ಫರ್ಮೇಷನ್ ಲೆಟರ್ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ.
ಸೆಕೆಂಡ್ ಜಾಬ್ ಲಿಂಕ್ ಓಪನ್ ಮಾಡಿದ್ರೆ ಪೇಜು ಕರ್ಕೊಂಡು ಹೋಗುತ್ತೆ ನೋಡಿ, ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಸ್ಕ್ರೀನಿಂಗು. ಸೊ ಇದು ಟೋಟಲ್ ಆಲ್ರೆಡಿ ಸಾವಿರದ ಆರುನೂರು ಜನ ಅಪ್ಲೈ ಮಾಡಿದ್ದಾರೆ. ಬೇಗ ಲೈಕ್ ಇಲ್ಲಿ selected candidate will be sent mail with the hiring assessment and fifteen minutes interview within the founder within the three days of applying ಅಂತೆ. ರಿಜೆಕ್ಷನ್ ಮೇಲ್ಸ್ ಆಲ್ಸೋ ಅಂದರೆ ವಿತಿನ್ ತ್ರೀ ಡೇಸ್ ಒಳಗೆ ನಮಗೆ ರಿಜೆಕ್ಷನ್ ಅಥವಾ ಸೆಲೆಕ್ಷನ್ ಮೇಲು ಅಂತ ಗೊತ್ತಾಗುತ್ತೆ. ಇಲ್ಲಿ ಇಲ್ಲಿ ನಮ್ಮದು ಈ ಮೇಲು, ಸಾರಿ, ಇಲ್ಲಿ name, email address, current location ಮತ್ತು ಇಲ್ಲಿ ಪ್ರಿಫರ್ಡ್ ಮೋಡ್ ಆಫ್ ವರ್ಕ್ ಹಾಕಬೇಕು ಮತ್ತು ಗ್ರ್ಯಾಜುಯೇಷನ್ ಯಾವಾಗ ಆಗಿದೆ ಅಂತ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕಾಗುತ್ತೆ. Do you like helping people ಅಂತ ಕೇಳಿದ್ದಾರೆ. ಇದನ್ನ ಜಸ್ಟ್ ನೀವು ಇಲ್ಲಿ ಲೈಕ್ ಗೂಗಲಲ್ಲಿ ಅಥವಾ ಚಾಟ್ ಜಿ ಪಿ ಟಿಲಿ ಹಾಕ್ಬಿಟ್ಟು ಆನ್ಸರ್ನ ತೊಗೊಂಡು ನಿಮ್ಮ ಓನ್ ವರ್ಡ್ಸಲ್ಲಿ ಸ್ವಲ್ಪ ಮಾಡಿಫೈ ಮಾಡಿಬಿಟ್ಟು ಅಪ್ಲೈ ಮಾಡಿ. ಸೊ ನೆಕ್ಸ್ಟ್ ಇಲ್ಲಿ what is the number mentioned in the G D ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಜಿ ಡಿ ಅಂದರೆ ಫಾರ್ಟಿ ಟೂ ಅನಿಸುತ್ತೆ, ಅದು ಹಾಕೊಳ್ಳಿ. ಮತ್ತು when is the earliest you can join ಅಂತ ಕೇಳ್ತಿದ್ದಾರೆ. ಸೊ ವಿತಿನ್ ನೆಕ್ಸ್ಟ್ ನಾಳೆನೇ ಅಂತಲೂ ಹಾಕೊಳ್ಳಿ. ಸೊ ಹಾಕೊಂಡು ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ.
ಅದಾದಮೇಲೆ ನಮ್ಮ ಇಮೇಲ್ಗೆ ಒಂದು ಕೋಡ್ ಬರುತ್ತೆ. ಅದನ್ನ ಕೋಡ್ನ ಹಾಕ್ಬಿಟ್ಟು ಅಪ್ಲೈ ಮಾಡಿ. So "Your application has been submitted" ಅಂತ ಬರುತ್ತೆ. ಇಂಟ್ರೆಸ್ಟ್ ಇರೋರೆಲ್ಲ ನೋಡಿಕೊಂಡು ಅಪ್ಲೈ.
ಎರಡು ಜಾಬ್ಗೂ ಹಿಂಗೆ ಅಪ್ಲೈ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಲಿಂಕು ಕೂಡ ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye, thank you.